ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ರಿಯಾಕ್ಷನ್ಗೆ ಸ್ವಾಗತ. ಈಗಷ್ಟೇ ಕಾಂತಾರ ಸಿನಿಮಾ ನೋಡಿದ್ದೀನಿ ನಾನು. ಸೊ ಜಸ್ಟ್ ಇದು ರಿಯಾಕ್ಷನ್ ಅಷ್ಟೇ, ರಿವ್ಯೂನ ನಾನು ಇನ್ನೂ ಡೀಟೇಲ್ ಆಗಿ ನಾಳೆ ಕೊಡ್ತೀನಿ, because ನಾನು ಇನ್ನೂ ಸಿನಿಮಾ ನೋಡಿದಂತಹ ಟ್ರಾನ್ಸ್ ಅಲ್ಲೇ ಇದ್ದೀನಿ. ಸ್ನೇಹಿತರೆ, ಜಾಸ್ತಿ ನಾನೇನು ಹೇಳಕ್ ಇಷ್ಟಪಡಲ್ಲ. ನೀವೇನ್ ಕಾಂತಾರ ಪಾರ್ಟ್ 1 ನೋಡಿದ್ರಿ ಸಿನಿಮಾ, ಇದು ಇಂಟು 100x ಅಂತ ಹೇಳ್ಬೋದು ಅಷ್ಟೇ. ಸೊ ಅಷ್ಟರ ಮಟ್ಟಿಗೆ ಸ್ಕೇಲ್ ಅಪ್ ಮಾಡಿದ್ದಾರೆ ರಿಷಬ್ ಶೆಟ್ಟಿ ಅವರು. And hats off to Rishab Shetty, because acting ಇರ್ಬೋದು, ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಈ ಸಿನಿಮಾದಲ್ಲಿ. There is no doubt about it. ಅಂದ್ರೆ ನೀವು ಫಸ್ಟ್ ಪಾರ್ಟ್ ಅಲ್ಲಿ ಏನ್ ನೋಡಿದ್ರು into 100x acting wise, scale wise, visuals ಇಂದ ಹಿಡಿದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಇಂದ ಹಿಡಿದು ಪ್ರತಿಯೊಂದರಲ್ಲೂ ಸ್ಕೇಲ್ ಅಪ್ ಆಗಿದೆ. ಎಸ್ಪೆಷಲಿ ಫಸ್ಟ್ ಹಾಫ್ ಅಂತೂ ಕಂಪ್ಲೀಟ್ಲಿ ಆಕ್ಷನ್ ಸೀಕ್ವೆನ್ಸಸ್ ಗಳಿಂದಾನೇ ಕೂಡಿದೆ. ಅದರಲ್ಲಿ ಒಂದು ಕುದುರೆ ಸೀಕ್ವೆನ್ಸ್ ಬರುತ್ತೆ, ಜೊತೆಗೆ ರಥದ ಒಂದು ಸೀಕ್ವೆನ್ಸ್ ಬರುತ್ತೆ, ಫೈಟ್ ಸೀಕ್ವೆನ್ಸ್, ಎಲ್ಲವನ್ನು ಲೈಕ್ ಅಂದ್ರೆ ಸ್ಕೇಲ್ ಅಪ್ ಮಾಡಿದ್ದಾರೆ. ಸಿ, this is nearly ಅಂದ್ರೆ almost equal to impossible task ಅಂತಾನೆ ಹೇಳ್ಬೋದು. Because pre ಪ್ರೊಡಕ್ಷನ್ಗೆನೆ ಒಂದು ವರ್ಷ ತಗೊಂಡಿದ್ರು ಇವರು, ಅಂದ್ರೆ ಆಫ್ಟರ್ ಕಾಂತಾರ ರಿಲೀಸ್ 2022 ಆದ್ಮೇಲೆ. ಬಟ್ ಒಂದು ವರ್ಷ ಅಂದ್ರೆ 2023 ತನಕ ಪ್ರೀ ಪ್ರೊಡಕ್ಷನ್ ವರ್ಕ್ ಆಗಿದೆ. ಇನ್ನು ಉಳಿದಿರೋ 2 ವರ್ಷದಲ್ಲಿ ಇಷ್ಟರ ಮಟ್ಟಿಗೆ ಅವರು ಸ್ಕೇಲ್ ಅಪ್ ಮಾಡಿ ಈ ತರದೊಂದು ಔಟ್ಪುಟ್ ತಂದಿದ್ದಾರೆ ಅಂತಂದ್ರೆ ರಿಷಬ್ ಶೆಟ್ಟಿ ನಿಜವಾಗ್ಲೂ ಮನುಷ್ಯನೇ ಅಲ್ಲ. ಅಂಡ್ ಈ ಟೀಮ್ಗೊಂದು ದೊಡ್ಡ ಹ್ಯಾಟ್ಸ್ ಆಫ್, because ಈ ತರದ್ದೊಂದು ಔಟ್ಪುಟ್ ನ ಅಚೀವ್ ಮಾಡೋದಕ್ಕೆ ಬಹುಶಃ ರಾಜಮೌಳಿ ಅವರು he would have taken some 4 to 5 years. ಅಂದ್ರೆ ಅಷ್ಟರ ಮಟ್ಟಿಗೆ ನಿಮಗೆ ಇಂಪ್ಯಾಕ್ಟ್ ಇದೆ ಈ ಸಿನಿಮಾ ನೋಡುವಾಗ ನಿಮ್ಗೆ visually and story telling wise ಆಗಿರ್ಬೋದು, ಪ್ರತಿಯೊಂದು ಅಂದ್ರೆ ಪ್ಯೂರ್ ಡ್ರಾಮಾ ಇದೆ. ಲೈಕ್ ಫಸ್ಟ್ ಹಾಫ್ ನಿಮ್ಗೆ ಆಕ್ಷನ್ ಸೀಕ್ವೆನ್ಸಸ್ ಗಳಿಂದ ಕೂಡಿರುತ್ತೆ, ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಆಕ್ಚುಯಲ್ ಡ್ರಾಮಾ ಇರೋದು. ಅಂಡ್ what ever ನೀವು ಟ್ರೈಲರ್ ಅಲ್ಲಿ ಏನ್ ನೋಡಿದಿರಲ್ಲ, ಟ್ರೈಲರ್ ಅಲ್ಲಿ ಒಂದು ಸ್ಟೋರಿ ಲೈನ್ ತರ ಅನ್ಸುತ್ತೆ. ಸೊ ಹಿಂಗ್ ಹಿಂಗ್ ಆಗುತ್ತೆ, ಮತ್ತೆ ಕನಕವತಿಗೂ ಮೋಸ್ಟ್ಲಿ ಬೆರ್ಮೆಗೂ ಲವ್ ಆಗೋಗುತ್ತೆ, ಅದರಿಂದ ಏನೋ ಕಾನ್ಫ್ಲಿಕ್ಟ್ ಸೃಷ್ಟಿ ಆಗುತ್ತೆ, ಅದರಿಂದ ಫೈಟ್ ಆಗುತ್ತೆ ರಾಜ ಮನೆತನದವರಿಗೂ ಜೊತೆಗೆ ಕಾಡಿನವ್ರಿಗೂ ಅಂತ ಅನ್ಸುತ್ತಲ್ಲ. So that is not the story line actually. ನಿಮ್ಗೆ ಆಕ್ಚುಯಲ್ ಡ್ರಾಮಾ ಇರೋದೇ ಸೆಕೆಂಡ್ ಹಾಫ್ ಅಲ್ಲಿ. ಅದನ್ನ ನೀವು ನೋಡ್ಬೇಕು ಅಂತಂದ್ರೆ ಅಫ್ಕೋರ್ಸ್ ಥಿಯೇಟರ್ಗೆ ಬಂದು ನೋಡ್ಲೇಬೇಕು. ನಾನು ಸ್ಟಿಲ್ ಆ ಟ್ರಾನ್ಸ್ ಅಲ್ಲಿ ಇದ್ದೀನಿ. ಅಂದ್ರೆ ಮಲ್ಟಿಪಲ್ ಲೇಯರ್ಸ್ ನ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಸಿ, ಒಂದು ತುಳುನಾಡಿನ ಒಂದು ಸಂಸ್ಕೃತಿಯ ಬಗ್ಗೆ ಅಥವಾ ತುಳುನಾಡಿನಲ್ಲಿ ದೈವಗಳ ಹುಟ್ಟು ಯಾವ ರೀತಿ ಆಯ್ತು ಅನ್ನೋದನ್ನ ಇದ್ರಲ್ಲಿ ತೋರಿಸಿದ್ದಾರೆ. ಜೊತೆಗೆ ತುಳುನಾಡಿನ ಮೂಲ ದೈವ ಅಥವಾ ಮೂಲ ಪ್ರೊಟೆಕ್ಟರ್ ಆದಂತಹ ಬೆರ್ಮೆ ಬಗ್ಗೆ ಕೂಡ ಈ ಒಂದು ಸಿನಿಮಾದಲ್ಲಿ ಹೇಳಿದ್ದಾರೆ. ಜೊತೆಗೆ ಗುಳಿಗ ದೈವಗಳಲ್ಲಿ ಎಷ್ಟು ವಿಧಗಳಿರ್ತವೆ ಅದನ್ನು ಕೂಡ ತೋರಿಸಿದ್ದಾರೆ. ಒಂದು ಸ್ಪೆಷಲ್ ಸೀಕ್ವೆನ್ಸ್ ಅಲ್ಲಿ ಸೆಕೆಂಡ್ ಹಾಫ್ ಅಲ್ಲಿ ಬರುತ್ತೆ. That is like goosebumps moment. Climax ಅಲ್ಲಿ ಏನ್ ನೋಡಿದ್ರಲ್ಲ ಕಾಂತಾರ ಫಸ್ಟ್ ಪಾರ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ, ಅದ್ರದ್ದು 10x actually ಇದಿದೆ. ಬಟ್ ಏನು ಅಂತಂದ್ರೆ ಇದು ಕ್ಲೈಮ್ಯಾಕ್ಸ್ ಗಿಂತ ಮುಂಚೆನೆ ಬರುತ್ತೆ ಗುಳಿಗ ಸೀಕ್ವೆನ್ಸ್. ಅದನ್ನು ಹೊರತುಪಡಿಸಿದ್ರೆ ಕೊನೆಯಲ್ಲಿ ನಾವೇನು ರಿಷಬ್ ಶೆಟ್ಟಿ ಅವ್ರ ಬಗ್ಗೆ ನಂಗೆ ಏನ್ ಅಂದ್ರೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, because this is still reaction. ನಾನು ಆಗ್ಲೇ ಹೇಳಿದಾಗೆ ರಿವ್ಯೂ ಅಲ್ಲಿ ನಾನು ತುಂಬಾ ಡೀಟೇಲ್ ಆಗಿ ಹೇಳ್ತೀನಿ.
ರಿಷಬ್ ಶೆಟ್ಟಿ ಅವರ ಪರ್ಫಾರ್ಮೆನ್ಸ್ ಕ್ಲೈಮ್ಯಾಕ್ಸ್ ನಲ್ಲಿ ಅದ್ರ ಬಗ್ಗೆ ಹೇಳೋದಕ್ಕೆ ಪದಗಳಿಲ್ಲ. ದೈವ, ಎಲ್ಲಾ ರೀತಿಯ ದೈವಗಳ ಇಂಟ್ರೊಡಕ್ಷನ್ ಆಗುತ್ತೆ ಕ್ಲೈಮ್ಯಾಕ್ಸ್ ನಲ್ಲಿ. ಡ್ರಾಮಾಗೆ ಒಂದು ಕರೆಕ್ಟ್ ಏನೊಂದು ಕ್ಲೈಮ್ಯಾಕ್ಸ್ ಸಿಗ್ಬೇಕಲ್ಲ, ಅದು ಕೂಡ ಫೈನಲ್ ಸಿಗುತ್ತೆ. ಅಂಡ್ ರುಕ್ಮಿಣಿ ವಸಂತ್ ಸುಮ್ಮನೆ ಅವರನ್ನ ಮಹಾರಾಣಿ ಲವ್ ಆಗ್ಬಿಡುತ್ತೆ, ಸೊ ಒಂದು ಲವ್ ಸ್ಟೋರಿ ಇರುತ್ತೆ, ಆ ತರ ಅಂತೂ ತೋರಿಸಿಲ್ಲ ಇದರಲ್ಲಿ. ನೀವು ಊಹೆ ಮಾಡಕ್ ಆಗದೆ ಇರುವಂತಹ ಟ್ವಿಸ್ಟ್ ಅವ್ರ ಕಡೆಯಿಂದಾನೇ ಈ ಸಿನಿಮಾದಲ್ಲಿ ಬರುತ್ತೆ ಆಕ್ಚುಲಿ. ಸೊ ಅದನ್ನ ನೀವು ನೋಡ್ಲೇಬೇಕು. ಅಂಡ್ ಕೊನೆಯದಾಗಿ ಎರಡು ಹಾಡುಗಳನ್ನ ಮತ್ತೆ ರಿಟೈನ್ ಮಾಡಿದ್ದಾರೆ ಕಾಂತಾರ ಪಾರ್ಟ್ 1 ಇಂದ. So Kantara chapter 1 is like wholesome experience ಎಲ್ಲಾ ರೀತಿಯಿಂದನೂ. ತುಳುನಾಡಿನ ದೈವಗಳಾಗಿರ್ಬೋದು, ತುಳುನಾಡಿನ ಒರಿಜಿನ್ ಆಗಿರ್ಬೋದು, ದೈವಗಳ ವಿಧಗಳಾಗಿರ್ಬೋದು, ಜೊತೆಗೆ ಒಂದು ಪ್ಯೂರ್ ಡ್ರಾಮಾ ಕೂಡ ಇದೆ. ಅಂದ್ರೆ ಇದು ಮೈಥಾಲಜಿ, ಹಿಸ್ಟಾರಿಕಲ್ ಎಲಿಮೆಂಟ್ಸ್ ಪ್ರತಿಯೊಂದು. ಅಂದ್ರೆ ನಿಮ್ಗೆ ಏನ್ ಫೈಟ್ ಸೀಕ್ವೆನ್ಸ್ ಬೇಕಾ, ಯಾವ ತರ ಯುದ್ಧದ ಸೀಕ್ವೆನ್ಸ್ ಬರುತ್ತೆ ಸೆಕೆಂಡ್ ಹಾಫ್ ಅಲ್ಲಿ, ಅದನ್ನ ಹೆಂಗ್ ಪುಲ್ ಆಫ್ ಮಾಡಿದ್ರು ನಂಗೆ ಈಗಲೂ ಇಮ್ಯಾಜಿನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಆಕ್ಚುಲಿ. ಅಷ್ಟರ ಮಟ್ಟಿಗೆ ಅದನ್ನ ವಿಜುವಲಿ ಕಟ್ಕೊಟ್ಟಿದ್ದಾರೆ. ಅಂಡ್ ರಿಷಬ್ ಅವರಿಗೆ ನಟ ರಾಕ್ಷಸ, ನಟ ಭಯಂಕರ ಎಲ್ಲದೂ ಸೇರಿಸಿ ಈಗ ಡಿವೈನ್ ಸ್ಟಾರ್ ಆಗಿದ್ದಾರೆ ಅವರು. ಬೇರೆ ಇನ್ನೊಂದ್ ಏನಾದ್ರೂ ಟೈಟಲ್ ಕೊಡಬಹುದು ಮೋಸ್ಟ್ಲಿ, ಅಂದ್ರೆ ಅವರ ಒಂದು ನಟನಾ ಕೌಶಲ್ಯಕ್ಕೆ ಬೆರಗಾಗಿ ಅಷ್ಟರ ಮಟ್ಟಿಗೆ ಅವರ ಆಕ್ಟಿಂಗ್ ಪ್ರೊವೆಸ್ ಇದರಲ್ಲಿ ಪ್ರೂವ್ ಆಗಿದೆ. This is just a reaction. ನಾನು ಈಗಷ್ಟೇ ಸಿನಿಮಾ ನೋಡಿದೀನಿ, ಇನ್ನೂ ಆ ಟ್ರಾನ್ಸಲ್ಲೇ ಇದ್ದೀನಿ, ಏನ್ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ ಈ ಸಿನಿಮಾ ನೋಡಿದ್ಮೇಲೆ. ಸೊ ನೋಡಿ, ಸೊ ತುಳುನಾಡಿನ ದೈವಗಳ ಬಗ್ಗೆ, ತುಳುನಾಡಿನ ಸಂಸ್ಕೃತಿ ಬಗ್ಗೆ, ಎಲ್ಲದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ವಿತ್ ಪ್ಯೂರ್ ಡ್ರಾಮಾ ಇದೆ. ಸುಮ್ಮನೆ ಏನೋ ತೋರಿಸ್ಬೇಕು, ಕಥೆ ಇಲ್ಲ ಅನ್ನೋ ತರ ಏನೂ ಇಲ್ಲ. ಸೊ ಇದಾಗಿತ್ತು ನನ್ನ ರಿಯಾಕ್ಷನ್. ಸೊ ನಾಳೆ ಕಂಪ್ಲೀಟ್ ಡೀಟೇಲ್ ರಿವ್ಯೂ ಬರುತ್ತೆ. ಮತ್ತೆ ಮತ್ತೆ FDFS ಚಾನಲ್ನ ನೋಡ್ತಾ ಇರಿ ಈ ತರದ ಕಂಟೆಂಟ್ಗಳಿಗಾಗಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಪಕ್ಕದ ಬೆಲ್ ಐಕಾನನ್ನ ತಪ್ಪದೇ ಒತ್ತಿ. ಧನ್ಯವಾದ.